ಪಹಲ್ಗಾಮ್ನಲ್ಲಿ ಉಗ್ರವಾದಿಗಳ ಗುಂಡಿಗೆ ಬಲಿಯಾದ ಪ್ರವಾಸಕ್ಕೆ ಹೋದ ಕನ್ನಡಿಗರ ಮೇಲೆ ಗುಂಡಿನ ಮಳೆಗೆರೆದು ಉಗ್ರರು ತಮ್ಮ ಅಟ್ಟಹಾಸ ಮೆರೆದಿದ್ದಾರೆ. ಭಯೋತ್ಪಾದಕರ ಗುಂಡಿಗೆ ಬಲಿಯಾದ ಬೆಂಗಳೂರಿನ ಮಧುಸೂದನ್ ರಾವ್, ಶಿವಮೊಗ್ಗದ ಮಂಜುನಾಥ್ ರಾವ್ ಹಾಗೂ ಹಾವೇರಿಯ ಭರತ್ ಭೂಷಣ್ ಅವರ ಸಾವಿಗೆ ನ್ಯಾಯ ಕೊಡಿಸಿ ಉಗ್ರರನ್ನ ಸೆದೆಬಡಿಯುವಂತೆ ಒತ್ತಾಯಿಸಿ yeshwanthpur ಕ್ಷೇತ್ರದ ಕೆಂಗೇರಿ ಹಾಗೂ ಬಂಡೆಮಠ ವಾರ್ಡನ್ ಅಧ್ಯಕ್ಷರು, ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರಿಂದ ಹುತಾತ್ಮರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಹಾಗೂ ಮೌನ ಮೆರವಣಿಗೆ ನಡೆಸಲಾಯಿತು. ಕೆಂಗೇರಿ ಉಪನಗರ ಬೀದಿಗಳಲ್ಲಿ ಸಾಗಿದ ಮೆರವಣಿಗೆ ಪುನೀತ್ ರಾಜ್ಕುಮಾರ್ ಸರ್ಕಲ್ನಲ್ಲಿ ಒಂದು ನಿಮಿಷದ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಿದರು. ಅಮಾಯಕ ನಾಗರಿಕರನ್ನ ಬಲಿ ಪಡೆದ ಭಯೋತ್ಪಾದಕರ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕಿ ಉಗ್ರರನ್ನ ಕಂಡಲ್ಲಿ ಗುಂಡಿಕ್ಕಿ ಸದೆಬಡಿಯುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು.
ನಮ್ಮ yeshwanthpur ಕ್ಷೇತ್ರದ ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಮ್ಮ ಕನ್ನಡಿಗರು ಮೊನ್ನೆ ಪೆಹಲ್ಗಾಮ್ ಅಟ್ಯಾಕ್ನಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅಂಥವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ಲಿಕ್ಕಾಗಿ, ಶ್ರದ್ಧಾಂಜಲಿಯನ್ನು ಅರ್ಪಿಸ್ಲಿಕ್ಕಾಗಿ ನಾವಿಲ್ಲೆಲ್ಲ ನಿಂತಿದ್ದೀವಿ. ಭಗವಂತ ಅವರ ಆತ್ಮಗಳಿಗೆ ಶಾಂತಿ ಕೊಟ್ಟು, ಹಾಗೆಯೇ ಅವರ ಕುಟುಂಬದವರಿಗೆ ಅವರ ಒಂದು ಸಾವಿನ ನೋವನ್ನು ಭರಿಸುವಂತಹ ಶಕ್ತಿಯನ್ನು ಕೊಡಲಿ ಅಂತ ನಾವಂತೂ ಕೇಳ್ಕೊಳ್ತಾ ಇದ್ದೇವೆ. ನಿಜವಾಗ್ಲೂ ಏನು ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಬೇಕು. ಅವರು ಈ ಭೂಮಿಗೆ ಭಾರ ಅಂತ ನಾವಂತೂ ಭಾವಿಸಿದ್ದೇವೆ. ಕಂಡಲ್ಲಿ ಅವರಿಗೆ ಗುಂಡಿಡಬೇಕು, ಅವರನ್ನ ಇಲ್ಲಿ ಅಂತ ಒಂದು ಭಯೋತ್ಪಾದನೆಗೆ ಅಂತಿಮ ಆಡಲೇಬೇಕು ಅಂತ ಹೇಳಿ ನಾವಂತೂ ಇವತ್ತು ಖಡಾಖಂಡಿತವಾಗಿ ಎಲ್ಲರ ಪರವಾಗಿ, ನಮ್ಮ ಈ ಭಾರತೀಯ ಪ್ರಜೆಗಳ ಪರವಾಗಿ ಘಂಟಾಘೋಷವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಭೂಲೋಕದ ಸ್ವರ್ಗ ಅಂತ ಕರೀತಾರೆ ಪೆಹಲ್ಗಾಮ್. ಕಾಶ್ಮೀರದ ಮುಕುಟಮಣಿ, ನಮ್ಮ ಭಾರತದ ಮುಕುಟಮಣಿ ಜಮ್ಮು ಕಾಶ್ಮೀರಲ್ಲಿ ಪೆಹಲ್ಗಾಮ್ ಅನ್ನೋ ಊರಲ್ಲಿ ಮೊನ್ನೆ ಭಯೋತ್ಪಾದಕರಿಂದ ನಡೆದಂತ ಕೃತ್ಯ ನಿಜವಾಗ್ಲೂ ಖಂಡನೀಯ ಅಂತಾನೆ ಹೇಳಬೇಕು. ಯಾಕೆಂದ್ರೆ ನೇರ ಹೊಣೆಯನ್ನ ನಿಜವಾಗ್ಲೂ ಕೇಂದ್ರ ಸರ್ಕಾರವೇ ಹೊರಬೇಕು. ಶಿಕ್ಷೆ ಕೊಡ್ಬೇಕು, ಆ ರೀತಿ ಶಿಕ್ಷೆ ಕೊಡ್ಲೇಬೇಕು. ಪ್ರವಾಸಿಗರನ್ನ ಇನ್ನೂ ಹೆಚ್ಚಿನ ಮಟ್ಟಿಗೆ ತಗೊಂಡು ಹೋಗ್ಬೇಕು. ಇಷ್ಟಕ್ಕೆ ಬಿಟ್ವಿ ಅಂತಂದ್ರೆ ಹೀಗೆ ಆಕ್ಯುಪೈ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಜಮ್ಮು ಕಾಶ್ಮೀರನ ನಿಜವಾಗ್ಲೂ ನಮ್ಮಿಂದ ಕಿತ್ಕೊಳ್ಳೋದು ದಿನ ದಿನ ದೂರ ಇಲ್ಲ. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡೋದಿಷ್ಟೇನೆ, ಅವ್ರು ಯಾವ ರೀತಿ ನಿಮಗೆ ಹೇಳಿದ್ದಾರೆ ಅದೇ ರೀತಿಯಾಗಿ ಉತ್ತರ ಕೊಡ್ಲೇಬೇಕು. ಇದಕ್ಕೆ ನ್ಯಾಯ ಬೇಕೇ ಬೇಕು, ನ್ಯಾಯ.
ಕಾಶ್ಮೀರದಲ್ಲಿ ನಡ್ತಕ್ಕಂಥ, ಪಹಲ್ಗಾಮಲ್ಲಿ ನಡೆದಂಥ ಕನ್ನಡದ ಮಧುಸೂದನ್ ರಾವ್, ಮಂಜುನಾಥ್ ರಾವ್, ಭರತ್ ಭೂಷಣ್ ಇವರು ಹುತಾತ್ಮರಾಗಿದ್ದಾರೆ. ಇವರಿಗೆ ಇವತ್ತು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ನಮ್ಮ yeshwanthpur ಕ್ಷೇತ್ರದ ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಇಂದ ನಾವಿವತ್ತು ಜ್ಯೋತಿ ಬೆಳಗಿಸೋ ಮೂಲಕ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೀವಿ.
ಹೇಗೆ ಟೆರರಿಸ್ಟ್ಗಳು ಒಳಗ್ ಬರ್ತಾ ಇದ್ದಾರೆ, ಹೇಗೆ ಭಯೋತ್ಪಾದಕರು ಒಳಗ್ ಬರ್ತಾ ಇದ್ದಾರೆ, ಹೇಗೆ ವೆಪನ್ಸ್ಗಳು ಒಳಗ್ ಬರ್ತಾ ಇದೆ, ಇದಕ್ಕೆಲ್ಲ ಕೇಂದ್ರ ಸರ್ಕಾರ ಉತ್ತರ ಕೊಡ್ಲೇಬೇಕು. ಇನ್ಯಾವಾಗ ನಾವು ಎಚ್ಚರಿಸ್ಕೋತೀವಿ? ಇನ್ನು ಎಷ್ಟು ಬಲಿಗಳನ್ನ ಕೊಡಬೇಕು? ಯಾವಾಗ ನಮ್ಗೆ ಶಾಂತಿ ಸಿಗುತ್ತೆ? ಹಿಂದೂ ಮುಸ್ಲಿಂ ಅಂತೇಳಿ ಈ ಭೇದ ಭಾವನ ತಂದು ರಾಜಕೀಯಕ್ಕೆ ಉಪಯೋಗಿಸೋದು ಯಾವಾಗ ನಿಲ್ಲಿಸ್ತಾರೆ ಅಂತೇಳಿ ನನ್ನ ಪ್ರಶ್ನೆ. ದಯಮಾಡಿ ಮಾನವೀಯತೆಯನ್ನ ಉಳಿಸ್ಕೊಂಡು ಜನ ಇದು ಇಲ್ಲಿಗೆ ನಿಲ್ಲಿಸ್ಲಿ ಅಂತೇಳಿ ನಾನು ಭಗವಂತನಲ್ಲಿ ಕಳಕಳಿಯಾಗಿ
ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪ್ರವಾಸಿಗರ ತಾಣ ಅಂತ ಪ್ರಸಿದ್ಧಿ ಪಡೆದಿರುವಂತಹ ಒಂದು ನಗರದಲ್ಲಿ ಅಲ್ಲಿ ಕುದುರೆ ಮೇಲೆ ಹೋಗುವಂಥದ್ದು, ಅಲ್ಲಿ ಈಗ ನಮ್ಮ 26 ಜನ ಮೃತರಾಗಿದ್ದಾರೆ ಭಯೋತ್ಪಾದಕರ ಗುಂಡಿಗೆ ಬಲಿಯಾದರಲ್ಲಿ. ಅಷ್ಟು ಜನ 2000 ಜನ ಹತ್ತತ್ರ ಇದ್ರು ಅನ್ನೋದು ಒಂದು ಮಾಹಿತಿ. ಆ 2000 ಜನಕ್ಕೆ ಸುರಕ್ಷತೆ ಇಲ್ಲ ಅಂತಂದ ಮೇಲೆ, ಅಲ್ಲಿ ಪೊಲೀಸ್ ಚೌಕಿ ಇಲ್ಲ ಅಂತಂದ್ಮೇಲೆ, ಒಂದು ಮಿಲಿಟರಿ ಚೌಕಿ ಇಲ್ಲ ಅಂತಂದ್ರೆ, ಪ್ರವಾಸಿಗರು ಇವತ್ತು ಮಗ ಅಪ್ಪನ್ನ ಕಳ್ಕೊಂಡಿದ್ದಾನೆ, ಮಡದಿ ಗಂಡನ್ನ ಕಳ್ಕೊಂಡಿದ್ದಾಳೆ, ತಾಯಿ ಮಗನ್ನ ಕಳ್ಕೊಂಡಿದ್ದಾಳೆ. ಇದಕ್ಕೆ ಯಾರು ಹೊಣೆ? ಜನ ಸತ್ತವ್ರೆ. ನಾವು ಅವ್ರಿಗೆ ಇವತ್ತು ಶ್ರದ್ಧಾಂಜಲಿನ ಅರ್ಪಿಸ್ತಾ ಒಂದು ನಿಮಿಷ ಮೌನಾಚರಣೆ ಮಾಡ್ತಾ, ನಮ್ಮ yeshwanthpur ವಿಧಾನಸಭೆಯ ಶಾಸಕರ ಆದೇಶದ ಮೇರೆಗೆ ನಾವು ಇವತ್ತು ಈ ಒಂದು ಮೌನ ಪ್ರತಿಭಟನೆಯನ್ನ ಮಾಡಿ.
ಇನ್ನು ಪ್ರತಿಭಟನೆಯಲ್ಲಿ ವಾರ್ಡಿನ ಅಧ್ಯಕ್ಷರು, ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ದರು.
Nava Karnataka TV, ಜನಪರ ನ್ಯಾಯಪರ.